ಪಿಂಕ್ I, Madras I ಮಳೆಗಾಲದಲ್ಲಿ due to humidity or moisture commonly cases increase ಆಗುತ್ತೆ. ಮೆಡಿಕಲ್ ಟರ್ಮ್ಸ್ ಅಲ್ಲಿ ಇದನ್ನ ನಾವು conjunctivitis ಅಂತಾನೂ ಕರಿತೀವಿ. ಅಂದ್ರೆ ಕಣ್ಣಿನ ಬಿಳಿ ಭಾಗವನ್ನ ಕವರ್ ಮಾಡ್ತಿರುವಂತಹ ಪರದೆ ಕಂಜಕ್ಟೈವಾ ಇನ್ಫ್ಲಮೇಷನ್ ಆದ್ರೆ ಕಣ್ಣು ಕೆಂಪಾಗೋದು, ಕಣ್ಣಲ್ಲಿ ನೀರು ಸುರಿಯುವಂಥದ್ದು, ಉರಿ, ನವೆ, ಸ್ವೆಲ್ಲಿಂಗ್, ಮಲ್ಗೆ ಎದ್ದಿದ ತಕ್ಷಣ ಕಣ್ಣು ಬಿಡೋಕ್ಕಾಗಲ್ಲ due to sticky eyes and even sometimes ಲೈಟ್ಗೂ ಸಹ ಕಣ್ಣು ಬಿಡೋಕ್ಕೆ ಆಗೋದಿಲ್ಲ. ಈ ಥರ ಲಕ್ಷಣಗಳು ಕಾಣಿಸಬಹುದು. ಇದು ವೈರಲ್ ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆರ್ ಅಲರ್ಜಿಯಿಂದ ಟ್ರಿಗರ್ ಆಗುತ್ತೆ. ಆ್ಯಂಡ್ ಎಸ್, ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ಡು ಆಗುತ್ತೆ. ಸೊ ಪದೇ ಪದೇ ಕಣ್ಣನ್ನು ಮುಟ್ಟೋದು ಸ್ಟಾಪ್ ಮಾಡಬೇಕು. ಫ್ರೀಕ್ವೆಂಟ್ ಹ್ಯಾಂಡ್ ವಾಷಿಂಗ್ನ ಅಡಾಪ್ಟ್ ಮಾಡ್ಕೊಬೇಕು. ನಿಮ್ಮ ವಸ್ತುಗಳನ್ನ ಬೇರೆಯವ್ರ ಜೊತೆ ಶೇರ್ ಮಾಡಬೇಡಿ. ಮತ್ತೆ ನಿಮಗೆ ಕಣ್ಣಲ್ಲಿ ನೀರು ಸುರಿತಾ ಇದ್ರೆ ಸಾಫ್ಟ್ ಕಾಟನ್ ಕ್ಲೋತಿಂದ ಕಣ್ಣನ್ನು ವೈಪ್ ಮಾಡಿ. ತುಂಬಾ ಕಣ್ಣು ಉರಿ ಇದ್ರೆ ದಿನಕ್ಕೆ ಮೂರಿಂದ ಇಲ್ಲ ನಾಲ್ಕು ಸಲ ಕಾಟನ್ ಪ್ಯಾಡ್ನ ನೀವು ಹಾಲಲ್ಲಿ ಡಿಪ್ ಮಾಡಿ ಕಣ್ಣ ಮೇಲೆ ಹೀಗೆ ಪ್ಲೇಸ್ ಮಾಡ್ತಾ ಬನ್ನಿ ಫಾರ್ ಟ್ವೆಂಟಿ ಮಿನಿಟ್ಸ್. ಕಣ್ಣನ್ನ ಕೂಲ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತೆ I ವಾಶ್ಗೆ ತ್ರಿಫಲ ಕಷಾಯನ ಯೂಸ್ ಮಾಡ್ಬೋದು. ಆಯುರ್ವೇದದಲ್ಲೂ ಇದಕ್ಕೆ ಒಳ್ಳೆ ಚಿಕಿತ್ಸೆ ಇದೆ, like eye drops, oral medication and even some external eye treatment. Usually proper medications ತಗೊಂತಿದ್ರೆ three to seven ಡೇಸಲ್ಲಿ ರಿಕವರ್ ಆಗ್ಬಿಡ್ತೀರಾ. ಇನ್ ಕೇಸ್ ಕಂಡೀಷನ್ ಇಂಪ್ರೂವ್ ಆಗ್ತಿಲ್ಲ ಅಂತಂದ್ರೆ ಬೇಗ ಹೋಗಿ ನಿಮ್ಮ ವೈದ್ಯರನ್ನ ಭೇಟಿ ಮಾಡಿ. ಆಸ್ ಅ ಕಾಂಪ್ಲಿಕೇಶನ್ ದೃಷ್ಟಿಯನ್ನ ಕಳ್ಕೊಳ್ಳುವಂತಹ ಪಾಸಿಬಿಲಿಟೀಸು ಇರುತ್ತೆ. ಈಗಲೇ ನಿಮ್ಮ ಲವ್ಡ್ ಒನ್ಸ್ಗೆ ಈ ವಿಡಿಯೋವನ್ನ ಶೇರ್ ಮಾಡಿ ಮತ್ತೆ ಕೇರ್ಫುಲ್ ಆಗಿರಕ್ಕೆ ಹೇಳಿ. ಗೊತ್ತಾಯ್ತಲ್ಲ? Follow for more. Jai Dhanvantari.